ಇದು ವಿದ್ಯಾರಣ್ಯಪುರದಲ್ಲಿ ಇವರು ಕಾರ್ ಓಡಿಸ್ತಾ ಇದ್ದಾರೆ. 82 ವರ್ಷ, ಈಗಲೂ ಡ್ರೈವಿಂಗ್ ಲೈಸೆನ್ಸ್ ಇದೆ. ಈ ವರ್ಷ ರಿನ್ಯೂ ಮಾಡ್ಬೇಕು ನೀವು.
ಇಲ್ಲ, ಎರಡು ಆಯ್ತು, 3 ವರ್ಷ ಬಾಕಿ ಇದೆ.
ಹಾಂ, ಇನ್ನು 3 ವರ್ಷ ಇದೆಯಾ?
3 ವರ್ಷ ಇನ್ನೂ ಇದೆ.
ಅಷ್ಟರಾಗಿದೆ.
ಈಗ ಮೊನ್ನೆ ಮೊನ್ನೆ ಮಾಡ್ಸಿದ್ದೆ, ಮೊನ್ನೆ ಮಾಡ್ಸಿದ್ದೀನಿ.
ಹಾಂ
ಈಗ ಇನ್ನೂ ಇದೆ. ಕೊಟ್ಟಿದ್ದಾರೆ ರಿಸಲ್ಟ್, ಪರವಾಗಿಲ್ಲ.
ಹಾಂ. ಇದು ಬುಕ್ ಆಫ್ ರೆಕಾರ್ಡ್ಸ್ ಇದು ಹಾಕಿದ್ದೀರಿ ಬೋರ್ಡ್ ಇಲ್ಲಿ, ಬುಕ್ ಆಫ್ ರೆಕಾರ್ಡ್ಸ್.
ಹಾಂ, ನಮ್ದು ಅವ್ರು ಕಳ್ಸ್ಕೊಡ್ತಾರೆ, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನವರು.
ಹ್ಞೂ ಹಾಂ
ಅದು ಹಾಕೋದಿಕ್ಕೆ ಹಾಕಿದ್ದು ಕಾರಲ್ಲಿ ಹಾಕಿದ್ದು ಕಾರ್ಗೋಸ್ಕರ ಸ್ಟಿಕ್ಕರ್ ಕಳ್ಸ್ಕೊಡ್ತಾರೆ.
ಹಾಂ, ಕಳಿಸ್ತಾ ಇರ್ತಾರೆ.
ಸರಿ, ಕಾರ್ ಇದ್ದವ್ರು ಹಾಕ್ತಾರೆ, ಕಾರ್ ಇಲ್ದವ್ರು.
ನಿಮಗೆ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ಎಷ್ಟು ಸತಿ ಬಂದಿದೆ ಸರ್?
ಇದ್ರದ್ದು ನಂಗೆ 15 14 ಬಂದಿದೆ.
ಲಿಮ್ಕಾ ರೆಕಾರ್ಡ್ ಗಿನ್ನೀಸಿಗೆ ನೀವು ಹೋಗಿಲ್ಲ, ಗಿನ್ನೀಸಿಗೆ ಬರ್ಲಿಕ್ಕಾಗಿಲ್ಲ.
15ದು. ಹಾಂ, ಗಿನ್ನಿಸ್ ಇಲ್ಲ.
ಹಾಂ ಹಾಂ
ಒಂದೆರಡು ಸಲ ಕಳ್ಸಿದ್ದೆ, ಯಾಕೋ ಸೆಟ್ ಆಗಿಲ್ಲ.
ಹಾಂ
ಏನೋ ಇನ್ನೇ ಬೇಜಾರು ಡೀಟೇಲ್ಸ್ ಕೇಳಿದ್ರು, ಹಾಗಿರ್ಬೇಕು ಹೀಗಿರ್ಬೇಕು ಅಂತ, ಅದು ಆಗಲಿಲ್ಲ.
ಹಾಂ ಹಾಂ ಹಾಂ.
ಸೊ
ನೀವು ಸ್ಪೋರ್ಟ್ಸಲ್ಲಿದ್ದೀರಿ, ಆಮೇಲೆ ನಮ್ಮ ಬ್ಯಾಡ್ಮಿಂಟನಲ್ಲಿದ್ದೀರಿ, ಆಮೇಲೆ ಕ್ರಿಕೆಟಲ್ಲಿದ್ದೀರಿ, ಆಮೇಲೆ ವ್ಯಂಗ್ಯ ಚಿತ್ರದಲ್ಲಿದ್ದೀರಿ.
ಹಾಂ ಹಾಂ,
ನಿಮ್ಗೆ ಹೆಚ್ಚು ಸಂತೋಷ ಕೊಡೋದು ಯಾವುದು?
ನಂಗೆ ಇದ್ರ ಗೊತ್ತಾಗ್ತಾ ಇಲ್ಲ ಯಾವ ಸಂತೋಷ ಕೊಡೋದು ಅಂತ.
ಹಾಂ ಹಾಂ, ಪರ್ಫೆಕ್ಟ್.
ಯಾವ್ದಲ್ಲಿ ಮಾಡಿದ್ರು ಆಸಕ್ತಿ ಪೂರ್ವಕರಿಂದ ಶ್ರದ್ಧೆಯಿಂದ ಮಾಡ್ತೀವಲ್ಲ, ಅದೇ ಸಂತೋಷ ಕೊಡುತ್ತೆ.
ಹಾಂ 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 ಹಾಂ
ಅದು ಯಾವ್ದಲ್ಲಾದ್ರೂ ಸಕ್ಸಸ್ ಆದ್ರೆ, ಅದ್ರಲ್ಲಿ ಒಂದು ಖುಷಿ ಬಂದ್ರೆ ಆ ಖುಷಿ ಕೊಡುತ್ತಲ್ಲ. ಅದು ಯಾವುದೇ ಫೀಲ್ಡಲ್ಲಾಗಲಿ, cartoon ಆಗಲಿ, ಅಂಪೈರಿಂಗ್ ಮಾಡೋದಾಗಲಿ, ಅಥವಾ ಕ್ರಿಕೆಟ್ ಆಡೋದ್ರಲ್ಲಿ ಗೆದ್ರೆ ಸಂತೋಷ ಆಗುತ್ತೆ.
ಹಾಂ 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 ಹಾಂ
ಹೀಗಾಗಿ ಯಾವ್ದು ಹೆಚ್ಚಾಗಿ ಹೇಳೋದು ಕಷ್ಟ ಇದೆ.
ಹಾಂ. ಆದರೆ ನಿಮಗೆ ಆರ್ಥಿಕವಾಗಿ ಹೆಚ್ಚು ಲಾಭ ಕೊಡ್ತಾ ಇರೋದು ಕ್ರಿಕೆಟ್. 12,500 ರೂಪಾಯಿ ಪೆನ್ಷನ್ ಬರ್ತದೆ ನಿಮಗೆ.
ಕ್ರಿಕೆಟ್ ಅಂದ್ರೆ ನಮಗೆ ನಾವು
ಮೊದಲು 75ರವರೆಗೆ 5,000 ರೂಪಾಯಿ ಬರುವಂಥದ್ದನ್ನು 12,000 ಇನ್ಕ್ರೀಸ್ ಮಾಡಿದ್ದಾರೆ.
ಆಯ್ತಾ, ನಮ್ಮ ಮೊದಲು ನಮ್ಗೆ ಗೊತ್ತೇ ಇರಲಿಲ್ಲ.
ಹಾಂ
ಅದಕ್ಕೆ ನಮಗೆಲ್ಲ ಅಂಪೈರಿಂಗ್ ಫೀಸ್ ಅಂತ ದಿನಕ್ಕೆ 100 ರೂಪಾಯಿ ಕೊಡೋದು.
ಹಾಂ ಹಾಂ
3 8 ಗಂಟೆ ಕಾಲ ಮಾಡಿದ್ರೆ ನಿಂತ್ಕೊಂಡು 300 ರೂಪಾಯಿ ಸಿಗೋದು.
ಹಾಂ ಹಾಂ ಹಾಂ
ನಾವು ಯಾವ ಕನಸು ಮನಸ್ಸು ನೆನೆಸ್ಕೊಂಡಿರ್ಲಿಲ್ಲ.
ಹಾಂ
ಮುಂಚೆ ನಮ್ಗೆ 5,000 ಪೆನ್ಷನ್ ಕೂಡ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ.
ಹಾಂ
ಈಗ ಆಮೇಲೆ ಡಿಸೈಡ್ ಮಾಡಿದ್ರು ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು.
ಹಾಂ ಹಾಂ
ಆವಾಗ ನಮ್ಗೆ ಆಶ್ಚರ್ಯ ಆಗಿ, ನಮಗೆ ಸದ್ಯ ಈ ವಯಸ್ಸಲ್ಲಿ ನಮಗೆ ಪೆನ್ಷನ್ ನಮಗೂ ಸಿಗುತ್ತಲ್ಲ ಅಂದ್ಬಿಟ್ಟು.
ಹಾಂ
ನಮ್ಗೆ ಯಾಕೆಂದ್ರೆ ನಮ್ಮ ಪಬ್ಲಿಕ್ ಸೆಕ್ಟರ್ ಕೆಲಸ ಮಾಡ್ತಾ ಇದ್ರಿಂದ ನಮ್ಗೆ ಯಾವ ಪೆನ್ಷನ್ನು ಇಲ್ಲ.
ಹಾಂ. ನೀವು ಕೆಲಸ ಬಿಡುವಾಗ ಎಷ್ಟಿತ್ತು ಸಂಬಳ ನಿಮಗೆ ಆಗ?
ನಾನು ಬಂದಾಗ ಆಗ ತಾನೇ ರಿವೈಸ್ ಆಗಿತ್ತು ಸ್ಕೇಲು.
ಹಾಂ
ರಿವೈಸ್ ಆಗಿ ನನ್ನ ಗ್ರೇಡ್ಗೆ, ನನ್ನ ಸ್ಕೇಲ್ಗೆ 28,000 ಬರಬೇಕಾಗಿತ್ತು.
ಹಾಂ ಹಾಂ ನಿಮಗೆ ಪೆನ್ಷನ್ ಇರಲಿಲ್ಲ?
ಪೆನ್ಷನ್ ಇಲ್ಲ, ಪೆನ್ಷನ್ ಇಲ್ಲ.
ಪೆನ್ಷನ್ ಇಲ್ಲ. ನಿಮಗೊಂದು ದೊಡ್ಡ ಅಮೌಂಟ್ ಬಂತು, ಅದನ್ನು ಬ್ಯಾಂಕಲ್ಲಿ ಇಟ್ಟಿದ್ದೀರಿ ನೀವು.
ನಾವು ಒಂದು ಅಮೌಂಟ್ ಬಂತಲ್ಲ, ಅದರಲ್ಲೇ ಮನೆ ಕಟ್ಟಿದ್ದಾಯ್ತು, ಚೆಕ್ ಮಾಡ್ಕೊಂಡಿದ್ದಾಯ್ತು.
ಆಗ ಎಷ್ಟು ಬಂದಿತ್ತು ಆಗ ನಿಮಗೆ?
ಅಲ್ಲಿ ಬಂತು ಒಂದು ಸ್ವಲ್ಪ ಸಣ್ಣ ಪುಟ್ಟ ನಮ್ಮ ಅಕೌಂಟ್ಸ್ ಎಲ್ಲ ಇರ್ತಾ ಪೋಸ್ಟ್ ಆಫೀಸಲ್ಲಿ ಸೀನಿಯರ್ ಸಿಟಿಸನ್ನು ಅದು MIS ಹಾಕೊಂಡು ಅದರಲ್ಲೇ ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಹಾಂ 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 ಹ್ಞೂ
ಈ ಜೊತೆಗೆ ಪೆನ್ಷನ್ ಕೊಡೋದ್ರಿಂದ ತುಂಬ ಲಾಭ ಆಯಿತು.
ಹಾಂ
ಈ ಪೆನ್ಷನ್ ಕೊಡೋದ್ರಿಂದ ನಮಗೆ ಭಾಳ ಕಷ್ಟಕ್ಕೆ ಪ್ರಾಬ್ಲಮ್ ಯಾವುದೂ ಇರಲಿಲ್ಲ.
ಹಾಂ
ಒಂದು ತುಂಬ ಒಳ್ಳೆಯದಾಯ್ತು ನಮ್ಗೆ.
ಹಾಂ. ಈಗ ನಿಮ್ಮ ಒಬ್ಬ ಮಗ ಇದರಲ್ಲಿ ಇನ್ಫೋಸಿಸಲ್ಲಿ ಇದ್ದರು, ಅವರು ಫಾರಿನಲ್ಲಿ ಇದ್ರಲ್ಲ, ಅಮೇರಿಕಾದಲ್ಲಿ.
ಅಲ್ಲಿ ಒಂದು 6 ವರ್ಷ ಇನ್ಫೋಸಿಸ್ ಕಲ್ಸ್ಕೊಟ್ಟಿದ್ದು, 6 ವರ್ಷ.
ಹಾಂ ಹಾಂ
ಆಮೇಲೆ ವಾಪಸ್ ಬಂದ್ಬಿಟ್ರು. ಇನ್ಫೋಸಿಸ್ ಬಿಟ್ಬಿಟ್ಟು ಈಗ ಬೇರೆ ಪ್ರೈವೇಟ್ ಕಂಪ್ನಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ. ನಿಮಗೆ ಇನ್ನೊಬ್ಬಳು ಮಗಳು ಕಲಾವಿದೆ, ಅವಳು ಬೆಂಗಳೂರಲ್ಲಿದ್ದಾಳೆ ಈಗ.
ಅವರು ಬೆಂಗಳೂರಲ್ಲೇ ಇದ್ದಾರೆ.
ಹಾಂ
ಇಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇಲ್ಲ, ನೀವು ಇಳಿದು ಬಿಡ್ತೀರಾ?
ಹ್ಞೂ ಹಾಂ. ಹೇಳಿ.
ನಾನು ಪಾರ್ಕ್ ಮಾಡಿ ಬರ್ತೀನಿ.
ಆಯ್ತು ಆಯ್ತು.
ಸರ್.